ಕೇರಳದ ಕೊಟ್ಟಿಯೂರು ದೇವಸ್ಥಾನದಿಂದ ಬರುವಾಗ ಭೀಕರ ಅಪಘಾತ ಆಗಿದೆ. ಕೇರಳ ಕರ್ನಾಟಕ ಗಡಿ ಬಾವಲಿ ಸಮೀಪದ ಕಾಟಿಕೊಳಂ ಬಳಿ ಅವಘಡ ಸಂಭವಿಸಿರುವುದು. ಮೈಸೂರಿನ ಸಿದ್ಧಾರ್ಥ ಬಡಾವಣೆ ಯುವಕ ಅನಂತಭೂಷಣ್ ಸಾವನ್ನಪ್ಪಿರುವುದು. ಕೇರಳದ ಕೊಟ್ಟಿಯೂರು ದೇವಸ್ಥಾನದಿಂದ ಬರುವಾಗ ಭೀಕರ ಅಪಘಾತ ಸಂಭವಿಸಿದೆ. ಕೇರಳ ಕರ್ನಾಟಕ ಗಡಿ ಬಾವಲಿ ಸಮೀಪದ ಕಾಟಿಕೊಳಂ ಬಳಿ ಅವಘಡ ಸಂಭವಿಸಿದೆ. ಮೈಸೂರಿನ ಸಿದ್ಧಾರ್ಥ ಬಡಾವಣೆ ಯುವಕ ಅನಂತಭೂಷಣ್ ಸಾವನ್ನಪ್ಪಿರುವುದು. ಅಪಘಾತದ ದೃಶ್ಯ ಬಸ್ನ ಡ್ಯಾಶ್ ಬೋರ್ಡ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಳೆ ನೀರು ನಿಂತಿದ್ದ ಹೊಂಡಕ್ಕೆ ಬೈಕ್ ಬಿದ್ದಿದೆ. ಇದರ ಪರಿಣಾಮ ನಿಯಂತ್ರಣ ತಪ್ಪಿ ಬಸ್ಗೆ ಸಿಲುಕಿದೆ. ಹೆಲ್ಮೆಟ್ ಹಾಕಿದ್ದರೂ ಬಸ್ ಚಕ್ರದಡಿ ಸಿಲುಕಿ ಸ್ಥಳದಲ್ಲೇ ಸಾವನ್ನಪ್ಪಿರೋದು. ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಅನಂತಭೂಷಣ್. ಕೇರಳದ ಕೊಟ್ಟಿಯೂರು ದೇವಸ್ಥಾನದಿಂದ ಬರುವಾಗ ಭೀಕರ ಅಪಘಾತ ಸಂಭವಿಸಿರೋದು. ಕೇರಳ ಕರ್ನಾಟಕ ಗಡಿಯಲ್ಲಿ ಬಾವಲಿ ಸಮೀಪದ ಕಾಟಿಕೊಳಂ ಬಳಿ ಅವಘಡ ಸಂಭವಿಸಿದೆ. ಎಸ್ ನೋಡಿ, ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಬಸ್ನ ಡ್ಯಾಶ್ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂಥ ದೃಶ್ಯ ಇದು. ಎದುರುಗಡೆ ಬರ್ತಾ ಇದ್ದಾನೆ ಯುವಕ ಅನಂತಭೂಷಣ್ ಸಾವನ್ನಪ್ಪಿರೋದು. ಅಪಘಾತದ ದೃಶ್ಯ ಬಸ್ನ ಡ್ಯಾಶ್ ಬೋರ್ಡ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಮಳೆ ನೀರು ನಿಂತಿದ್ದ ಹೊಂಡಕ್ಕೆ ಬೈಕ್ ಬಿದ್ದುಬಿಟ್ಟಿದೆ. ಇದರ ಪರಿಣಾಮ ಆತನಿಗೆ ಬ್ಯಾಲೆನ್ಸ್ ತಪ್ಪಿದೆ, ನಿಯಂತ್ರಣ ತಪ್ಪಿ ಬಸ್ಗೆ ಸಿಕ್ಕಾಕೊಂಡಿದ್ದಾನೆ ಬೈಕ್ ಸವಾರ. ಹೆಲ್ಮೆಟ್ ಹಾಕಿದ್ದಾನೆ, ಹೆಲ್ಮೆಟ್ ಹಾಕಿದ್ರೂ ಕೂಡ ಬಸ್ ಚಕ್ರದ ಅಡಿ ಸಿಲುಕಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ ಆತ. ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ಕೊಂಡಿದ್ನಂತೆ ನೋಡಿ, ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಅನಂತ್ ಭೂಷಣ್ ಆತನ ಹೆಸರು, ಅನಂತ್ ಭೂಷಣ್ ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ಕೊಂಡಿದ್ನಂತೆ. ಸೊ ಬರುವಂಥ ಸಂದರ್ಭದಲ್ಲಿ ಇಂಥ ಒಂದು ಘಟನೆ ಆಗಿದೆ. ಬಹಳ ನೋವಿನ ಸಂಗತಿ ಇದು. ಮಳೆ ನೀರು ನಿಂತಿದ್ದಂಥ ಹೊಂಡಕ್ಕೆ ಬೈಕ್ ಬಿದ್ದುಬಿಟ್ಟಿದೆ. ರಸ್ತೆ ನೋಡೋಕೆ ಚೆನ್ನಾಗೇ ಇದೆ, ಅದು ನೋಡಿ ಅಲ್ಲಿ ಚೆನ್ನಾಗೇ ಇದೆ ರಸ್ತೆ. ಬಟ್ ಆತ ವೇಗವಾಗಿ ಓಡಿಸ್ಕೊಂಡು ಬರುವಂಥ ಸಂದರ್ಭದಲ್ಲಿ ಆಗಿರುವಂಥ ಘಟನೆ. ಅಲ್ಲಿ ಮಳೆ ನೀರು ನಿಂತಿತ್ತು, ಸ್ವಲ್ಪ ಚಿಕ್ಕ ಹೊಂಡ ಇದೆ ಅಲ್ಲಿ ರಸ್ತೆಯಲ್ಲಿ. ಏಕಾಏಕಿಯಾಗಿ ಅದರ ಮೇಲೆ ನುಗ್ಗಿಸ್ಬಿಟ್ಟಿದ್ದಾನೆ. ಹಾಗಾಗಿ ಬ್ಯಾಲೆನ್ಸ್ ತಪ್ಪಿದೆ, ಅಂದರೆ ವೇಗವಾಗಿ ಬಂದಿದ್ದೆ ಇದಕ್ಕೆ ಕಾರಣ.